ಕೊಟ್ಟಿದ್ರು, ಈ ಬ್ರಿಡ್ಜ್ ಆಗ್ತಾ ಇರಲಿಲ್ಲ. ಆಮೇಲೆ 3 ಕೋಟಿ ಸಾಕಾಗಲ್ಲ ಅಂತ ಮತ್ತೆ ನಾವು MI ಮಂತ್ರಿಗಳು ಬೋಸರಾಜ್ ಅವ್ರ ಹತ್ರ ಹೋದಾಗ ಇದನ್ನು ಎಸ್ಟಿಮೇಟ್ ಮಾಡಿಸ್ತಾರೆ. ಅವರ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಎಲ್ಲ ತಿಳಿಸಿ ಇದನ್ನು ಮತ್ತೆ ಎಸ್ಟಿಮೇಟ್ ಮಾಡಿಸಿದಾಗ ಏನು ಅಂದಾಜು 5 ಕೋಟಿಯಲ್ಲಿ ಇದು ಎಸ್ಟಿಮೇಟ್ ಆಗುತ್ತೆ. ಅವತ್ತು ನಮಗೆ ಸರ್ಕಾರದ ಅಧಿಕಾರಕ್ಕೆ ಬಂದಿದ್ದು 6 ತಿಂಗಳಲ್ಲಿ ಅನುದಾನ ಧೈರ್ಯ ಮಾಡುವಂಥ ಯಾವ ಮಂತ್ರಿನೂ ಇರಲಿಲ್ಲ. ಆ ಸಂದರ್ಭದಲ್ಲಿ ಹೇಳ್ತಾ ಇದ್ರು ಪದೇ ಪದೇ, ಒಂದು 10 ಹಳ್ಳಿಗೆ ಟೊಮೊಟೊ ಬೆಳೆದ್ರೆ ಈ ದಾರಿಯಲ್ಲಿ ಹೋಗೋಕ್ಕಾಗಲ್ಲ, ಮಳೆ ಬಂದರೆ ಇಲ್ಲಿವರೆಗೂ ನೀರಿರುತ್ತೆ, ಸ್ಕೂಲ್ ಮಕ್ಕಳಿಗೆ, ವೆಹಿಕಲ್ಸು, ರೈತರ ಟ್ರ್ಯಾಕ್ಟ್ರು ಯಾವುದೂ ಓಡಾಡೋಕ್ಕಾಗಲ್ಲ ಅಂತ ಪದೇ ಪದೇ ಹೇಳ್ತಾ ಇದ್ರು. ಮತ್ತೆ ನಾವು ಒಂದು 5-6 ತಿಂಗಳು ಪ್ರಯತ್ನ ಮಾಡಿದ್ಮೇಲೆ ಒಂದು ಹಂತಕ್ಕೆ ಅದು ಏನು ಕಾಸ್ಟ್ ಎಸ್ಟಿಮೇಟ್ ಆಗುತ್ತೆ ಅಷ್ಟು ಅನುದಾನ ಕೊಡ್ತೀನಮ್ಮ ಅಂತ ಹೇಳಿದ್ರು. ಕೊಟ್ಟಂಗೆ ಮಾತು ಪ್ರಕಾರ ನಡ್ಕೊಂಡಿದ್ದಾರೆ. ಈ 15-20 ದಿನದಲ್ಲಿ ಇದನ್ನು ಪೂಜೆ ಇನಾಗ್ರೇಟ್ ಮಾಡೋದಕ್ಕೆ, ಲೋಕಾರ್ಪಣೆ ಮಾಡ್ಲಿಕ್ಕೆ ಬರ್ತೀವಿ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಈ ಭಾಗದಲ್ಲಿ SC ST ರೈತರಿಗೂ ಕೂಡ 55 ಜನ ರೈತರಿಗೆ 7 ಲಕ್ಷದಲ್ಲಿ ಬೋರು ಕೊರ್ಸೋದಕ್ಕೆ ಅವರು 50 ಜನ ರೈತರನ್ನ ಫಲಾನುಭವಿಗಳನ್ನ ಆಯ್ಕೆನೂ ಮಾಡಿ ಅದನ್ನು ಅಪ್ರೂವ್ ಮಾಡಿದ್ದಾರೆ. ಈ ಭಾಗದಲ್ಲಿ SC ST ಇಬ್ಬರದು ಯಾವುದು ನಮಗೆ ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ 3-4 ವರ್ಷದಲ್ಲಿ ನಮ್ಮ ಟಾರ್ಗೆಟ್ಸು ಬಿಟ್ಟು ಅಧಿಕೃತವಾಗಿ ಯಾರ್ಯಾರು ಹಾಕ್ಕೊಂಡಿದ್ರು, ಹೆಚ್ಚುವರಿ ಲಿಸ್ಟಲ್ಲಿದ್ರಲ್ಲ, ಅವರೆಲ್ಲ ಫಲಾನುಭವಿಗಳನ್ನ ಸೇರಿಸಿದ್ರೆ ಅವರು ಒಂದು ತಿಂಗಳಲ್ಲೇ ಅದನ್ನು ಕೊಟ್ಟು ಟೆಂಡರ್ ಮಾಡಿ ಆಲ್ಮೋಸ್ಟ್ ನಮ್ಮಲ್ಲಿ ಫಸ್ಟ್ ಲಿಸ್ಟಲ್ಲಿ ಒಂದು 15 ಫಲಾನುಭವಿಗಳನ್ನ ಮಾಡಿದರು. ಈಗ 40 ಜನ ಫಲಾನುಭವಿಗಳಿಗೆ ಮಾಡಿದ್ದಾರೆ. ಅವರೊಬ್ಬರೇ ನಾನು ನೋಡ್ದಂಗೆ ಒಂದು ತಿಂಗಳಲ್ಲಿ ಟೆಂಡರ್ ಮಾಡಿ ಬೋರ್ವೆಲ್ಲು ಕೊರೆದು ಪಂಪು ಮೋಟ್ರು 7 ಲಕ್ಷ ಅನುದಾನ, ಒಂದು ಫಲಾನುಭವಿಗೆ 7 ಲಕ್ಷ, ಒಂದು ಬೋರ್ವೆಲ್ ಕೊರೆದು ಪಂಪು ಮೋಟ್ರು ಕೊಡಲಿಕ್ಕೆ ಇಷ್ಟು ದೂರದೃಷ್ಟಿ ಇಟ್ಕೊಂಡು ಕೆಲಸ ಮಾಡುವಂಥ ಮಂತ್ರಿಗಳನ್ನ ನಾವು ಕಡಿಮೆ ನೋಡ್ತೀವಿ. ಆಮೇಲೆ ಸ್ಪಂದಿಸೋವಂಥ ಮಂತ್ರಿಗಳನ್ನೂ ಭಾಳ ಕಡಿಮೆ ನೋಡ್ತೀವಿ. ಈ ಭಾಗದಲ್ಲಿ ಎಷ್ಟು ದೂರ, ಈ ಭಾಗದಲ್ಲಿ ಒಂದು ಬ್ರಿಡ್ಜ್ ಬೇಕಾಗುತ್ತೆ, ತುಂಬ ವರ್ಷಗಳ ಹಳೇದು, ಅದೊಂದು 20-30 ವರ್ಷದ ಹಳೇದು ಅಂತಂದಾಗ ಸ್ಪಂದಿಸಿದ್ದಾರೆ. ಮತ್ತು ಕಾರ್ಯಕ್ರಮಕ್ಕೆ ಬಂದಾಗ ರೈತರಿಗೆ ಅದ್ರ ಬಗ್ಗೆ ವಿಚಾರ ಗೊತ್ತಿರಬೇಕು. ನಾನು ಬರೀ ಮಾಧ್ಯಮ ಪತ್ರಕರ್ತರಿಗೆ ಇದನ್ನು ಮಾಹಿತಿ ಕೊಡ್ತಾ ಇದ್ದೀನಿ ಅಂತಲ್ಲ, ನಮ್ಮ ಭಾಗದ ರೈತರಿಗೆ, ಉತ್ತರ ಕರ್ನಾಟಕದ ಕಡೆ ಇರುವಂಥ ಮಂತ್ರಿ ಯಾರೋ ಇಲ್ಲಿದ್ದವರಿದ್ದ ಈ ಭಾಗದ ಮಂತ್ರಿಗಳಿದ್ದಾಗೆ ಮಾಡಿರಲ್ಲ, ಈ ಭಾಗದ ಮಂತ್ರಿಗಳಿದ್ದಾಗೆ ಮಾಡಿರಲ್ಲ. ಎಲ್ಲೋ ಉತ್ತರ ಕರ್ನಾಟಕದಲ್ಲಿರುವಂಥ ಅವರು ಆ ಕಡೆ ಆಯ್ಕೆ ಆಗಿರೋರು ಈ ಭಾಗದಲ್ಲಿ ಈ ಥರ ರೈತರಿಗೆ ಕಷ್ಟ ಇದೆ ಅನ್ನೋ ಅಷ್ಟರಲ್ಲಿ ಸ್ಪಂದಿಸಿ 5 ಕೋಟಿವರೆಗೂ ಅನುದಾನನೂ ಕೊಟ್ಟು, ಮತ್ತು 5 ಕೋಟಿಗೂ ಬೋರ್ವೆಲ್ಸ್ ಆಗಿದ್ದಾವೆ. ಬೋರ್ವೆಲ್ಸ್ 7 ಲಕ್ಷ, ನಮ್ಗೆ ಹತ್ತತ್ರ 55 ಬೋರ್ವೆಲ್ಸ್ ಕೊಟ್ಟಿದ್ದಾರೆ. ಒಂದು ಬೋರ್ವೆಲ್ಗೆ 7 ಲಕ್ಷ ಅಲ್ವಾ?
ಹೌದು, 7 5 30.
ಹ?
3.5 ಕೋಟಿ.
ಮತ್ತೆ ಇನ್ನೂ ನಮಗೆ ಸ್ವಲ್ಪ ಚೆಕ್ ಡ್ಯಾಮ್ಸು ಕೊಟ್ಟಿದ್ದಾರೆ ಕೆಲವೊಂದು ಜಾಗದಲ್ಲೆಲ್ಲ. ಅಷ್ಟು ಇವೆಲ್ಲ ಮಾಹಿತಿ ಇರಲಿ. ಅವ್ರ ಅವಧಿಯಲ್ಲಿ ನಮ್ಗೆ 10 ಕೋಟಿ ಕೆಲಸ ಮಾಡಿದ್ದಾರೆ. ಒಂದು ಮೇಜರ್ ಆಗಿರುವಂಥದ್ದು ಬ್ರಿಡ್ಜ್, 10 ಕೋಟಿಯಷ್ಟು ಅನುದಾನದ ಕೆಲಸ ಮಾಡಿದ್ದಾರೆ. ಬೋರ್ವೆಲ್ಸು ಕೂಡ 4 ಕೋಟಿವರೆಗೂ ಬೋರ್ವೆಲ್ಸು ನಮಗೆ ಮಂಜೂರು ಮಾಡಿಕೊಟ್ಟಿದ್ದಾರೆ. ನಮ್ಗೆ ಈ ಭಾಗದ ರೈತರಿಗೆ 10-20 ಕೇಳಿದರು. ಇಲ್ಲಿ ಮಾಡಿದ್ರೆ ಮಾಡಲಿ ಅಂತ ಹೆಚ್ಚುವರಿಯಾಗಿ ನಾನೇ ಒಂದು 30 ಜಾಸ್ತಿ ಎತ್ಕೊಂಡೋದೆ. ಏನು ಮನ್ಸು ಬಂತು ಎಲ್ಲರದು ಮಾಡಿಬಿಟ್ಟಿದೆ. ನಾನೇ ಇಲ್ಲಿ ನಮ್ಮಲ್ಲಿ 19-20 ಏನೇನು ಪೆಂಡಿಂಗ್ ಇದೆ ಎಲ್ಲ ಎತ್ಕೊಳ್ರಿ, ಹೆಚ್ಚುವರಿ ಇದೆ ಯಾರ್ಯಾರು ಆಯ್ಕೆ ಹಾಕ್ಕೊಂಡಿದ್ದಾರೆ, SC ST ಎರಡೂ ಇದರಲ್ಲಿ ಜಾಸ್ತಿ ಇದೆ, ಅನುದಾನ ಜಾಸ್ತಿ ಇದೆ. ಒಂದೇ ಸತಿ ಬೋರ್ವೆಲ್ ಕೊರೆದಿದ ತಕ್ಷಣ ಅವ್ರಿಗೆ ಪಂಪು ಮೋಟ್ರು ಏನಕ್ಕೂ ಕೊರತೆ ಆಗಲ್ಲ ಅಂದ್ಬಿಟ್ಟು ನಾವೇನು ಮಾಡಿದ್ವಿ, ಯಾರ್ಯಾರ್ದು ಆಯ್ಕೆ ಪಟ್ಟಿಯಲ್ಲಿ ನಿಧಾನ ಆಗೋಗಿತ್ತು, ಆಫೀಸ್ಗೆ ಓಡಾಡ್ಕೊಂಡಿದ್ರು, ಅವ್ರನ್ನೆಲ್ಲ ಇದರಲ್ಲಿ ಸೇರಿಸ್ಬಿಟ್ಟು 10 ಕೋಟಿ ಅಷ್ಟು ಕೆಲಸ ಮಾಡಿದ್ದಾರೆ ನಮ್ಮ ಭಾಗದಲ್ಲಿ. ಬಂದಾಗ ಗೌರವವಾಗಿ ನಡ್ಕೊಳ್ಳಿ, ವಿಚಾರ ತಿಳ್ಕೊಳ್ದೇ ಇರಬಾರ್ದು. ಮುಖಂಡರಾಗಿರ್ಬೋದು ಈ ಭಾಗದಲ್ಲಿ ಒಂದು 20 ವರ್ಷ ಆದರೂ ನಾವು ಈ ಕಡೆ ಬ್ರಿಡ್ಜು ಮಾಡೋಕ್ಕಾಗ್ತಾ ಇರಲಿಲ್ಲ. ಇವಾಗಿರೋ ಪರಿಸ್ಥಿತಿಯಲ್ಲಿ ಮಾಡಿಕೊಟ್ಟಿದ್ದಾರೆ. ಆ ಕೆಲಸನೂ ಯಾರೋ ಪಾಪ ಶ್ರದ್ಧೆಯಿಂದ ಮಾಡಿದಾನೆ. ನಾನು ನಂಬಲೂ ಇಲ್ಲ ಅಪ್ಪ, ಕಣ್ಣು ಟೆಂಡರ್ ಹಾಕ್ಕೊಂಡಾಗ ಬೇರೆಯವ್ರಿಗೆ ಮಾಡ್ಸೋಣ್ವೇನೋ, ಎಲ್ಲೋ ಎಲ್ಲಿರೋರೋ ಏನೋ, ನಮಗೆ ಕೆಲಸ ಕ್ವಾಲಿಟಿ ಆಗಿಲ್ಲ ಅಂದರೆ ಒಂದು ಅವಕಾಶ ಕೊಡಿ ಮೇಡಮ್, ನೋಡಿ ನನ್ನ ಕೆಲಸ ನೋಡಿ, ಒಂದು 3 ತಿಂಗಳು ಬರಬೇಡಿ, ಆಮೇಲೆ ಬಂದು ನನ್ನ ಕೆಲಸ ನೋಡಿ ಅಂತ ಹೇಳ್ದೆ. 6 ತಿಂಗಳಲ್ಲಿ ಅವ್ರು ಮಾತು ಕೊಟ್ಟಂಗೆ 5 ತಿಂಗಳಲ್ಲೋ ಏನೋ ಕೆಲಸ ಮಾಡಿದ್ದಾರೆ. ಯಾವುದೋ ಒಳ್ಳೆ ದಿನನೇ ಬಂದು ಆ ಜಾಗದಲ್ಲಿ ಪೂಜೆ ಮಾಡಿದ್ವಿ, ಜ್ಞಾಪಕ ಇದೆಯಾ? ಹಾಂ, ಬಂದು ಪೂಜೆ ಮಾಡಿದ್ವಿ. ಮಂತ್ರಿಗಳನ್ನ ಕರ್ಸ್ಕೊಳ್ಳೋ ಅಂಥ ಒಂದು ಜಾಗ ಆಗಿದೆ ಇವತ್ತು. ಮಂತ್ರಿಗಳೇ ಬಂದು ಇದನ್ನು ಉದ್ಘಾಟನೆ ಮಾಡಿ ಲೋಕಾರ್ಪಣೆ ಮಾಡೋಂಗೆ ರೈತರು ಅದ್ರ ಬಗ್ಗೆ ಕಳ್ಕಳಿಯಿಂದ ಈ ಭಾಗದ ಮುಖಂಡರು ಒತ್ತಾಯ ಇತ್ತು, ಬೇಡಿಕೆನೂ ಇತ್ತು. ಬೇರೆ ಎಲ್ಲ ಚೆಕ್ ಡ್ಯಾಮ್ಸ್ ಮಾಡಿದ್ವಿ, ಅದು ಕಾಣಲಿಲ್ಲ. ಇದಾದರೆ ಬೆಳಕಿಗೆ ಬಂದಿದೆ, ನೀರು ನಿಲ್ಲುತ್ತೆ, ಭಾಳ ಜನ ರೈತರಿಗೆ ಅನುಕೂಲ ಆಗುತ್ತೆ. ಆ ದೃಷ್ಟಿಕೋನ. ಸರ್ಕಾರದಲ್ಲಿ ಮಂತ್ರಿಗಳು ಎಷ್ಟು ಕ್ರಿಯಾಶೀಲರಾಗಿ ಕೆಲಸ ಮಾಡ್ತಾರೆ ಅಷ್ಟು ಸರ್ಕಾರಕ್ಕೆ ಬೆಲೆ ಬರುತ್ತೆ. ಇವರು ಒಬ್ಬರು ಅದರಲ್ಲಿ ಅಷ್ಟು ಜವಾಬ್ದಾರಿಯಾಗಿ ಕೆಲಸ ಮಾಡಿದ್ದಾರೆ ಅಂತ ನನ್ನ ಅಭಿಪ್ರಾಯ. ಭಾಳ ಅನುಭವ ಇರುವಂಥವ್ರು ಕೆಲಸ ಮಾಡಿಕೊಟ್ಟಿದ್ದಾರೆ ನಮ್ಮ ಕ್ಷೇತ್ರಕ್ಕೆ. ಇದು ಬೋಸರಾಜ್ ಅಂತ MLC Bosaraj ಅವರು ಮಂತ್ರಿಗಳು. ಬೋಸರಾಜ್ 2-3 ವಾರದಲ್ಲಿ ಕೊಡ್ತೀನಮ್ಮ ಅಂತ ಹೇಳಿದ್ದಾರೆ. ಆದರೂ ಬಂದು.